ಸ್ವಾಮಿ, ಪರಮಾನಂದ ಸ್ವಾಮಿ, ಎಂಥ ಆನಂದ ಸ್ವಾಮಿ! ಅವರ ಜೀವನವೆಲ್ಲ ಆನಂದಮಯವೋ ಆನಂದಮಯ. ಯಾರದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತಾರಲ್ಲ, ಹಾಗೆ ಈ ಕಳ್ಳರು, ಸುಳ್ಳು, ದಗಾಕೋರರು, ಮೋಸಗಾರರು, ಕೊಲೆಗಡಕರು ಅದು ಹೇಗೆ ದುಡ್ಡು ಮಾಡ್ತಾರೆ ಅಂತ ಗೊತ್ತಿಲ್ಲ. ಕೋಟಿ ಕೋಟಿ ಹಣವನ್ನು ತಂದು ಈ ಆನಂದವಾಗಿರೋ ಸ್ವಾಮಿಗಳ ಪಾದಕ್ಕೆ ಎಸೆಯುತ್ತಾರೆ. ಇನ್ನು ಹಣದ ರಾಶಿ ನೋಡ್ತಿದ್ದ ಹಾಗೆ ಸ್ವಾಮಿಗೆ ಏನು ಆನಂದ ಅಂತೀರಾ? ಆನಂದಮಯೋ ಆನಂದಮಯ. ಅವನು ತೊಟ್ಟಿರುವ ಕಾವಿ ಬಟ್ಟೆಗೆ ಇರುವ ಶ್ರೇಷ್ಠತೆ, ಘನತೆ ಎಲ್ಲವನ್ನು ಮರೆತು ಸಿನಿಮಾ ನಟರು ನಾಚೋ ರೀತಿ ನಂಗ ನಾಚ ನೃತ್ಯ ಶುರು ಮಾಡಿಬಿಡ್ತಾರೆ. ಇನ್ನು ಹಣ ಕೊಟ್ಟರು ಸುಮ್ಮನೆ ಇರ್ತಾನ ಸ್ವಾಮಿ? ಅವನು ಸಹ ಸ್ವಾಮೀಜಿ ಅನ್ನುವ ಗೌರವವನ್ನು ಪಡೆದೆ ಅವನ ಜೊತೆಯಲ್ಲಿ ಕುಣಿಯುತ್ತಾ, ಅವನ ಶಿಷ್ಯರ ಜೊತೆಯಲ್ಲಿ ನಲಿಯುತ್ತಾ ಆನಂದವಾಗಿದ್ದು ಬಿಡ್ತಾನೆ. ಬಿಡಿ, ಈಗಿನವ್ರ ಮಾತು ನಮಗೇಕೆ? ಅತ್ತ ಬೆಟ್ಟದ ಪುರದಲ್ಲಿ ಊರಿನ ನಾಯಕರಾದಿಯಾದ ಸಂತರು ಹಾಗೂ ಪ್ರಜೆಗಳು ಭಕ್ತಿಯಿಂದ ಹೋಮ, ಹವನ, ಜಪ, ತಪಗಳನ್ನು ಮಾಡುತ್ತಾ ತಾಯಿಯನ್ನು ಆರಾಧಿಸತೊಡಗಿದರು. ಹಲವು ದಿನಗಳು ಹೀಗೇ ನಡೆದವು. ರಕ್ಕಸನ ಸುಳಿವೇ ಇಲ್ಲ. ಆಗಾಗ ಅವನ ಗೊರಕೆ ಶಬ್ದ ಮಾತ್ರ ಕೇಳಿಸುತ್ತಿತ್ತು.